ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಇಡೀ ದೇಶದ ಸುದ್ದಿಗಳನ್ನ ಕಳೆದ ಹದಿನೇಳು ವರ್ಷಗಳಿಂದ ತನಗೆ ಬೇಕಾದ ಹಾಗೆ ಆಡಿಸ್ತಾ ಇದ್ದಂಥ ಆ ಪ್ರಭಾವಿ ವ್ಯಕ್ತಿ ಈಗ ಇದಕ್ಕಿದ್ದ ಹಾಗೆ ಹಿಂದೆ ಸರಿದಿದ್ದಾರಾ? ಪ್ರಧಾನಿ ಕಚೇರಿ ಮೌನ ವಹಿಸಿರೋದ್ರ ಹಿಂದೆ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ತರುವಂಥ ಹಗರಣವನ್ನ ಮುಚ್ಚಿ ಹಾಕುವಂಥ ಒಂದು ಯತ್ನ ಇದೆಯಾ? ಬೆಟ್ಟಿಂಗ್ ಅಪ್ಲಿಕೇಶನ್ಗಳಿಂದ ಹಿಡಿದು ವಿದೇಶಿ ವ್ಯವಹಾರ ಒಪ್ಪಂದಗಳವರೆಗೆ ಪಿಎಂಒದ ಪ್ರಭಾವಿಯ ಹೆಸರು ಕೇಳಿ ಬಂದಿರೋದೇ ಮೋದಿಯವರ ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿಯ ಹಠಾತ್ ನಿರ್ಗಮನಕ್ಕೆ ನಿಜವಾದ ಕಾರಣನ? ರಾಷ್ಟ್ರದ ಸೂಪರ್ ಎಡಿಟರ್ ದಿಢೀರ್ ನಾಪತ್ತೆಯಾದಾಗ ಸರ್ಕಾರಕ್ಕೆ ಬೇಕಾದ ಹಾಗೆ ಪ್ರಚಾರ ನಡೆಸುವಂತಹ ದೊಡ್ಡ ವ್ಯವಸ್ಥೆನೇ ಕುಸಿಯುತ್ತಾ? ಇದು ಮಡಿಲ ಮೀಡಿಯಾದ ಪಾಲಿಗೆ ವಿಚಿತ್ರ ಸಂಕಟದ ಸಮಯ ಆಗಿದೆಯಾ? ಪ್ರಧಾನಿ ಕಚೇರಿ ಈವರೆಗೆ ನಡೆಸ್ತಾ ಇದ್ದಿದ್ದು ಸರ್ಕಾರವನ್ನು ಅಥವಾ ಇಮೇಜ್ ನಿರ್ಮಾಣ ಸಂಸ್ಥೆಯನ್ನು? ಈ ಪ್ರಶ್ನೆಗಳ ಕುರಿತಾಗಿನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.